ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಹಾಗೆಯೇ ಉಪನಿರ್ದೇಶಕರಾದಂಥ ಗಿರೀಶ್ ರೆಡ್ಡಿ.
ಈ ಮಿಶ್ರತಳಿ ಕರುಗಳ ಪ್ರದರ್ಶನ ಹಾಗೂ ಹಾಲು ಕರೆಯುವ ಸ್ಪರ್ಧೆ, ಈ ಒಂದು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕೆ ಎಂ ಎಫ್ನ ನಿರ್ದೇಶಕರಾದ ಕಾಂತರಾಜು ಅವರೇ, ತುಮಕೂರು ಹಾಲು ಒಕ್ಕೂಟ.
ನಾನು ಸುಮಾರು ನಿರ್ದೇಶಕರಾದ ಮೇಲೆ ಈ ಒಂದು ತಾಲೂಕಿನಲ್ಲಿ ಸುಮಾರು ಕರುಗಳ ಪ್ರದರ್ಶನಕ್ಕೆ ಹೋಗಿದ್ದೀನಿ. ಇಷ್ಟೊಂದು ದೃಢವಾದ ಕರುಗಳು ಮತ್ತೆ ಇಷ್ಟೊಂದು ಸಂಖ್ಯೆಯಲ್ಲಿ ಏನಾದರೂ ಸೇರಿದ್ದಾವೆ ಕರುಗಳು ಅಂದರೆ ಅದು ಸಿಂಗನಹಳ್ಳಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದರೆ ನಿಜವಾಗ್ಲೂ ಕೂಡ ಈ ಒಂದು ಸಿಂಗನಹಳ್ಳಿ ಗ್ರಾಮದಲ್ಲಿ ನೋಡಿದಾಗ ಸಂತೋಷ ಆಯಿತು. ಮೊನ್ನೆ ಸುಮಾರು ಕಡೆ ಹೋಗಿದ್ವಿ, ಇಷ್ಟೊಂದು ಹಾಗೆ ಇರ್ತವೆ, ಆದರೆ ಸಿಂಗನಹಳ್ಳಿ ಇದ್ದಂಗೆ ಒಂದು ದೃಢಕಾಯವಾದಂಥ ಒಂದು ಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದಿಲ್ಲ ಬಂದಿರೋದಿಲ್ಲ ನೋಡ್ರಿ, ಇಲ್ಲಿ ಇವತ್ತು ಎಷ್ಟು ಸ್ಪಷ್ಟವಾಗಿ ಹೇಳ್ಬೋದು, ನಿಜವಾಗ್ಲೂ ರೈತರು ಎಷ್ಟೊಂದು ಹೈನುಗಾರಿಕೆಗೆ ಇಲ್ಲಿ ಉತ್ತೇಜನ ಕೊಟ್ಟವ್ರೆ ಅಂತ. ಹಾಗಾಗಿ ಬರುವಂಥ ದಿನಗಳಲ್ಲಿ ತಾವು ರೈತರು ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ. ಇವರು ಎಲ್ಲೋ ಯಾವುದೋ ಒಂದು ಕಾರ್ಯಕ್ರಮ ನಿಮಿತ್ತ ನಾಗೇಶ್ ಬಾಬು ಅವ್ರು ಹೋಗ್ಬೇಕು, ಅವ್ರಿಗೆ ಒಂದು ಸಭೆ ಇರೋದ್ರಿಂದ ಅವ್ರು ತುಮಕೂರಿಗೆ ಹೋಗ್ತಾರೆ. ಆದ್ದರಿಂದ ಬೇಗ ಮುಗಿಸಿ ಅವ್ರನ್ನ ಕಳಿಸ್ಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನಿಜವಾಗ್ಲೂ ಕೂಡ ಈ ಒಂದು ಸಿಂಗನಹಳ್ಳಿ ಗ್ರಾಮದಲ್ಲಿ ಇನ್ನೂ ಅತಿ ಹೆಚ್ಚಿನದಾಗಿ ಹೈನುಗಾರಿಕೆಗೆ ಎಲ್ಲ ನಮ್ಮ ರೈತರು ಒತ್ತು ಕೊಡಬೇಕು. ಹಾಗೆಯೇ ಈ ಒಂದು ಇದರಲ್ಲಿ ರೈತರೆಲ್ಲ ಒಳ್ಳೆ ಲಾಭ ಪಡಿಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಉಪಾಧ್ಯಕ್ಷ ಚಂದ್ರಮ್ಮನವರು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಅವರು ಕೂಡ ಈ ಒಂದು ಹಾಲಿನ ಒಂದು ಆ, ರೈತರಾಗಿರ್ತಾರೆ. ಹಾಗೇನೆ ನಮ್ಮ ನಿರ್ದೇಶಕರಾಗಿರ್ತಾರೆ. ಯಾರು?
ನಾವು ರಾಜ್ಯ ಮಟ್ಟದಲ್ಲಿ ನೋಡಿದ್ರೆ ಕಡೆ ಹತ್ತು ಇಪ್ಪತ್ತು ಇರ್ತವೆ ಕರುಗಳು. ನಾವು ಫೋಟೋಗಳಲ್ಲೆಲ್ಲ ನೋಡ್ತೀವಿ, ನಮ್ಮ ಉಪನಿರ್ದೇಶಕರು ನಾವು ಮೀಟಿಂಗ್ಗಳಲ್ಲಿ ಹೋದಾಗ ಮಾತಾಡ್ತಿರ್ತೀವಿ. ಆದ್ರೆ ಇವತ್ತು ಅತಿ ಹೆಚ್ಚು ಕರುಗಳು ಬಂದಿದ್ದಾವೆ ಇಲ್ಲಿ ನಿಮ್ಮ ಊರಲ್ಲಿ. ಇದನ್ನ ನಾನು ಈ ಹಿಂದೆ ಸಹಾಯಕ ನಿರ್ದೇಶಕನಾಗಿ ಇಲ್ಲಿ ಕೆಲಸ ಮಾಡ್ತಿದ್ದೆ, ಅವಾಗ್ಲೇ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಸೊ ಅದನ್ನ ನಾವು ದೇವರ ತೋಪಲ್ಲಿ ಒಂದು ಮಾಡಿದ್ವಿ ಸುಮಾರು ಮೂರು ವರ್ಷದ ಹಿಂದೆ. ದೇವರ ತೋಪಲ್ಲಿ ನೀವೇ ನೋಡಿ, ಆ ಕಡೆ ಶೇಕಡ ತೊಂಬತ್ತರಷ್ಟು ಕರುಗಳು ಸಾಕಾಣಿಕೆಯಲ್ಲಿ ಉತ್ತಮವಾಗಿಲ್ಲ. ಇದು ಒಪ್ಪಬೇಕಾಗಿರುವಂಥದ್ದು. ಟೆಕ್ನಿಕಲಿ ನಾನು ಪಶುವೈದ್ಯನಾಗಿ ಮೂವತ್ತು ವರ್ಷ ಕೆಲಸ ಮಾಡಿದ್ದೀನಿ. ಸೊ ಅದರಲ್ಲಿ ನೋಡಿದ್ರೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಉತ್ತೇಜನ ಮಾಡೋದಕ್ಕೆ, ತಮಗೆ ಕರುಗಳ ಸಾಕಾಣಿಕೆ ಪೋಷಣೆ ಚೆನ್ನಾಗಿ ಮಾಡಬೇಕು, ಹಸುಗಳ ಸಾಕಾಣಿಕೆ ಪೋಷಣೆ ಚೆನ್ನಾಗಿ ಮಾಡಬೇಕು ಅನ್ನೋದನ್ನ ಉತ್ತೇಜಿಸೋದಕ್ಕಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅವುಗಳ ಬಗ್ಗೆ ಮಾತಾಡದೆ ಇದ್ದ ಆವಾಗ್ಲಿಂದ ಪ್ರಾರಂಭ ಮಾಡಬೇಕು. ಗರ್ಭ ಹೊಂದಿರೋಂಥ ಹಸುಗೆ ತಾವು ಸರಿಯಾದ ಮೇವು, ಬೂಸ, ಹಿಂಡಿ ಕೊಟ್ಟು ಸಾಕಾಣಿಕೆ ಮಾಡಬೇಕು. ನಮ್ಮಲ್ಲಿ ಏನಿದೆ ಅಂತಂದ್ರೆ ಹಾಲು ಕರಿತಾ ಇದ್ರೆ ಬೂಸ ಕೊಡೋದು, ಹಾಲು ಕರಿಯೋದು ನಿಲ್ಸ್ಬಿಡ್ತಾ ಬೂಸ ನಿಲ್ಸ್ಬಿಡೋದು. ಏಮ್ಟು ಕ್ಲಿಯರ ಪಾಲ್ ಪಾಲಿಚ್ಚೆ ನಿಲ್ಸ್ಬೇ ಹಿಂದೆ ಅಂತ ಅಂತಾರೆ.
ಅದು ತಪ್ಪು ಅದು. ಯಾಕಂದ್ರೆ ನಾವು ಏನು ಪೋಷಣೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಹತ್ತು ಲಕ್ಷ ಸಬ್ಸಿಡಿ ಸಿಗುತ್ತೆ. ಒಂದು ಎಕರೆ ಜಮೀನಿದ್ರೆ ನೂರು ಕುರಿ ಸಾಕೋದಕ್ಕೆ ಸೊ ಹತ್ತು ಲಕ್ಷ ರೂಪಾಯಿ ಸರ್ಕಾರದಿಂದ ಸಬ್ಸಿಡಿ ಕೊಡ್ತೀವಿ. ಅಂದ್ರೆ ಬ್ಯಾಂಕಿಂದ ಹದಿನೆಂಟು ಲಕ್ಷ ಸಾಲ ಕೊಡ್ಬೇಕು ಅವರು, ಅದರಲ್ಲಿ ಹತ್ತು ಲಕ್ಷ ಸಬ್ಸಿಡಿ ಹಾಕ್ತೀವಿ, ಇನ್ನು ಎಂಟು ಲಕ್ಷ ರೂಪಾಯಿ ಸಾಲ ಉಳಿತೈತೆ. ಸೊ ಇದರಲ್ಲಿ ಒಂದು ಕೋಟಿ ರೂಪಾಯಿವರೆಗೂ ಸಹ.
ಸಂಘಕ್ಕೆ ಐದೈದು ಜನ ಯಾರ್ದು ಕ್ವಾಲಿಟಿ ಬರಲು ಅಂಥ ಉತ್ಪಾದಕರನ್ನ ನಮ್ಮ ಉಪ ಕಚೇರಿನಲ್ಲಿ ಕರೆಸಿ ಅವ್ರ ಜೊತೆ ಒಂದು ಸಂವಾದ ಒಂದು ಗಂಟೆ ಎರಡು ಮಾಡಬೇಕು ಅಂತೇಳಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈ ಸಂಘ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಪ್ರಾರಂಭ ಆಗಿದ್ದು ಸಿಂಗನಹಳ್ಳಿ. ಅಂದರೆ ಹದಿನಾಲ್ಕು ಸಂಘಗಳು Karnataka K T D C ಇತ್ತು ಎಪ್ಪತ್ತ ಆರು ಎಪ್ಪತ್ತೇಳಲ್ಲ ಅವಾಗ ಪ್ರಾರಂಭ ಆಗಿದ್ದು. ಹದಿನಾಲ್ಕು ಸಂಘದಲ್ಲಿ ಇದು ಒಂದು. ಅಂದರೆ ಇದು ಮೊದಲಿಂದಲೂ ದೊಡ್ಡ ಸಂಘ, ಹೆಚ್ಚು ಹಾಲು ಶೇಖರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಕರುಗಳು ಅಷ್ಟೇ ಈ ಸದುಪಯೋಗಗಳನ್ನು ನೀವು ಪಡ್ಕೋಬೇಕು. ಈ ದಿನದ ಕಾರ್ಯಕ್ರಮಕ್ಕೆ ಏನು ಮೊನ್ನೆ ಸಹಕಾರಿ ಸಚಿವರು ಕೆ ಎನ್ ರಾಜಣ್ಣವರು ಮತ್ತು ಎಮ್ ಎಲ್ ಸಿ ಅವರು ರಾಜೇಂದ್ರ ಅವರು ಬರಬೇಕಾಯಿತು. ಅನ್ಯ ಕಾರ್ಯ ನಿಮಿತ್ತ ಅವರು ಇವತ್ತು ತುಮಕೂರು ಕಾರ್ಯಕ್ರಮ ಇದೆ ಮತ್ತು ರಾಜೇಂದ್ರ ಅವರಿಗೆ ಡೆಲ್ಲಿನಲ್ಲಿ ಒಂದು ಯಾವುದೋ ಕ್ರಿಬ್ಕೋದು ಸಭೆ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಗಿಲ್ಲ. ತಮಗೆಲ್ಲ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಹೇಳಿದ್ದಾರೆ. ಅದ್ರ ಜೊತೆಗೆ ಇವಾಗೇನು ಒಂದು ಕ್ಯಾಟ್ಲ್ ಫೀಡು ಕೇಳ್ತಾಯಿದ್ರು. ಕಳೆದ ಒಂದು ಆರು ತಿಂಗಳ ಕೆಳಗೆ ನಮ್ಮ ಮಾನ್ಯ ಸಹಕಾರಿ ಸಚಿವರು ಗುಬ್ಬಿ ಕ್ಯಾಟ್ಲ್ ಫೀಡು ಕಾರ್ಖಾನೆಗೆ ಭೇಟಿ ಕೊಟ್ಟು ಆ ಗುಣಮಟ್ಟನ ಸುಧಾರಿಸೋದಕ್ಕೆ ಸಾಕಷ್ಟು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಭೆಯನ್ನು ಮಾಡಿದರೆ ಒಂದು ಹದಿನೈದು ದಿವಸ ತಿಂಗಳೊಳಗೆ ಅದನ್ನು ಸುಧಾರಿಸ್ತಕ್ಕಂಥ ಕೆಲಸ ಆಗುತ್ತೆ ಅಂತಕ್ಕಂಥ ಮಾತು. ಮತ್ತು ನಮ್ಮ ಸೀನಪ್ಪರು ಏನೋ ಕೇಳ್ತಾ ಇದ್ರು, ಈಗಾಗಲೇ ತಿರೂರಲ್ಲಿ ಒಂದು ಪಶು ಆಸ್ಪತ್ರೆ ಪ್ರಾರಂಭ ಆಗಿದೆ. ಕಟ್ಟಡಕ್ಕೆ ಸಮೇತ ಐವತ್ತೈವತ್ತು ಲಕ್ಷ ರೂಪಾಯಿ ಕಟ್ಟಡನೂ ಮಂಜೂರಾಗಿದೆ. ಮುಂದಿನ ದಿನಗಳಲ್ಲಿ ಆ ಕಟ್ಟಡನೂ ಶಂಕುಸ್ಥಾಪನೆಯನ್ನು ಮೊನ್ನೆ ಸಹಕಾರಿ ಸಚಿವರಾದಂಥ ಸಣ್ಣ ಪುಟ್ಟ ರಿಪೇರಿಗೆ ತುಮಕೂರು ಹಾಲು ಒಕ್ಕೂಟದಿಂದ ಒಂದು ಲಕ್ಷ ರೂಪಾಯಿನ ಮೊನ್ನೆ ತಾನೇ ಹೆಸರು ಸೇರಿಸಿ ಮಂಜೂರಾಗಿದೆ. ಅದನ್ನು ಈ ಸಂಘ ರೋಡ್ ಮಗ್ಲಾಗಿದೆ, ಎಲ್ಲರೂ ನೋಡ್ತಕ್ಕಂಥವ್ರಿಗೆ ಭಾಳ ಸೊಗಸಾಗಿ ಕಾಣಬೇಕು ಅಂತೇಳಿ ಅದಕ್ಕೆ ರಿಪೇರಿಗೆ ಅಂತೇಳಿ ಒಂದು ಲಕ್ಷ ರೂಪಾಯಿ ಫ್ರೀ ಅನುದಾನವನ್ನು ತುಮಕೂರು ಹಾಲು ಒಕ್ಕೂಟದಿಂದ ಮಂಜೂರು ಮಾಡಿದ್ದೀವಿ. ಅದ್ರ ಜೊತೆಗೆ ನಾನು ನಿಮ್ಮಲ್ಲಿ ಒಂದು ಮನವಿ ಏನಂದರೆ, ಹಾಲು ಏನು ಕರೆದಿದ್ದು ಕರೆದಂಗೆ ಹಾಕಿದರೆ, ಅಂದರೆ ಎಳಗಂಜಿ ಇದ್ದಾಗ, ಅಂದರೆ ಹನ್ನೊಂದು ಹನ್ನೆರಡನೇ ದಿವಸ ನೀವೇನು ಹಾಲು ಹಾಕ್ತೀರಾ ಆವಾಗ ಲ್ಯಾಪ್ಟಾಮೀಟ್ರು ಹೆಚ್ಚು ಬರುತ್ತೆ, ಫ್ಯಾಟ್ ಕಮ್ಮಿ ಬರ್ತದೆ. ಆಮೇಲೆ ಆಮೇಲೆ ಹಾಲು ಕಮ್ಮಿ ಆದಂಗೆ ಆದಂಗೆ ಫ್ಯಾಟ್ ಜಾಸ್ತಿ ಆಗುತ್ತೆ, ಲ್ಯಾಪ್ಟಾಮೀಟ್ರ್ ಕಮ್ಮಿ ಬರ್ತದೆ. ಆವ್ರೇಜು ಅಂದರೆ ಆರು ತಿಂಗಳು ಕರು ಹಾಕಿರೋರು, ಮೂರು ತಿಂಗಳು, ಒಂದು ತಿಂಗಳು ಹಾಕಿರೋರು ಎಲ್ಲ ಆವ್ರೇಜ್ ಆಗಿ ಎಲ್ಲಿನೂ ಕ್ವಾಲಿಟಿ ಕೆಡಲ್ಲ. ಅದಕ್ಕೆ ಎಲ್ಲರೂ ಸಮ ಉತ್ತಮವಾದಂಥ ಗುಣಮಟ್ಟದ ಹಾಲನ್ನು ಏನು ಒಂದು ಯಾವುದೇ ಕಲಬೆರಕೆ ಇಲ್ಲದ ರೀತಿಯಲ್ಲಿ ಹಾಲು ಸರಬರಾಜು ಮಾಡಿದ್ದೆ ಆದರೆ, ಈಗಾಗಲೇ ಮೊನ್ನೆ ಸೋಮವಾರದಿಂದ ಒಂದು ಲೀಟ್ರು ಹಾಲಿಗೆ ತುಮಕೂರು ಹಾಲು ಒಕ್ಕೂಟ ಎರಡು ರೂಪಾಯಿ ದರವನ್ನು ಹೆಚ್ಚಿಸಿದೆ. ಅದ್ರ ಜೊತೆಗೆ ಮಾನ್ಯ ಸಹಕಾರಿ ಸಚಿವರು ಸಿದ್ದರಾಮಯ್ಯನವರು ಈ ದೂರದೃಷ್ಟಿಯಿಂದ ಮೂರರಿಂದ ಐದು ರೂಪಾಯಿ ಹೆಚ್ಚಿಸಬೇಕು ಅಂತೇಳಿ ಒಂದು ತಿಂಗಳಿಂದ ಅದು ಚರ್ಚೆ ಆಗ್ತಾ ಇದೆ. ಯಾವ ದಿನಾಂಕದಲ್ಲಿ ಪ್ರಾರಂಭ ಮಾಡ್ತಾರೆ ಅದು ಗೊತ್ತಿಲ್ಲ. ಹೆಚ್ಚಿಸೋದು ಮೂರರಿಂದ ಐದು ರೂಪಾಯಿ ರೈತರಿಗೆ ನೇರವಾಗಿ ಆ ಹಾಲಿನ ಪ್ಯಾಕೆಟ್ ದರ ಏರಿಸ್ಬಿಟ್ಟು ಅದನ್ನು ರೈತರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದೆ. ಅದು ಈ ತಿಂಗಳು ಅಥವಾ ಉಗಾದಿ ಹಬ್ಬದೊಳಗೆ ಅದು ಹೆಚ್ಚಾಗುತ್ತೆ. ಅದೊಂದು ಮೂರು ರೂಪಾಯಿ, ಇದೊಂದು ಎರಡು ರೂಪಾಯಿ, ಐದು ರೂಪಾಯಿ ಒಂದು ಲೀಟ್ರಿಗೆ ಹೆಚ್ಚು ಆದಂಗೆ ಆಗುತ್ತೆ. ಯಾಕಂದರೆ ಇವಾಗ ಆಗಲೇ ಈಗಾಗಲೇ ಬೇಸಿಗೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲೆಯವರೇ ಸಹಕಾರಿ ಸಚಿವರು ನಮ್ಮ ಕ್ಷೇತ್ರದವರೇ ಆಗಿರೋದ್ರಿಂದ ಈ ಹಾಲು ಉತ್ಪಾದನೆ ಕ್ಷೇತ್ರದಲ್ಲಿ ರೈತರಿಗೆ ಯಾವ್ಯಾವ ರೀತಿಯಲ್ಲಿ ಅನುಕೂಲ ಬೇಕೋ ಅವೆಲ್ಲ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಕ್ರಮ ತಗೊಂತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇಂಥ ಶಿಬಿರಗಳು ಹೆಚ್ಚು ಹೆಚ್ಚು ನಡಿಬೇಕು. ನಿಮ್ಮಲ್ಲಿ ತಾಳ್ಮೆಯಿಂದ ಕೂತು ನೋಡಿ, ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆ ಕೂತ್ಕೊಳ್ಳೋದೇ ದೊಡ್ಡದು. ಏನೋ ಮಾತಾಡ್ತಾರೆ ಅಂತ ಎದ್ದು ಹೋಗ್ತಾರೆ. ಆದರೆ ನೀವೆಲ್ಲ ಇಷ್ಟೊತ್ತು ಒಂದು ನಮ್ಮ ಡಾಕ್ಟ್ರು ತಿಳಿಸ್ತಕ್ಕಂಥ ಮಾಹಿತಿಯನ್ನು ಆಗಲಿ ಅಥವಾ ಇಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆ ಇದ್ರ ಬಗ್ಗೆ ನಮ್ಮ ಕರುಗಳ ಮತ್ತು ಹಸುಗಳ ಪೋಷಣೆ ಮಾಡೋದಕ್ಕೆ ಉಪಯುಕ್ತ ಆಗ್ತೈತೆ ಅಂತೇಳಿ ನೀವೆಲ್ಲ ಸಾವಧಾನವಾಗಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡೋದಕ್ಕೆ ಮೊದಲನೇದಾಗಿ ನಿಮಗೆ ಧನ್ಯವಾದವನ್ನು ತಿಳಿಸಿ ಈ ಕಾರ್ಯಕ್ರಮ ಕರೆಸಿ ನಾಲ್ಕು ಮಾತಾಡ.